ಸಣ್ಣ ಕೆಲಸದಲ್ಲಿ ಆದಾಗ ಪೂರ ಜಗತ್ತೇ ನಮ್ಮ ಕಡೆ ಹೊಳ್ಳಿ ನೋಡಕತ್ತ. ಆಗಿನ ಪ್ರಧಾನಮಂತ್ರಿ ಅಜಾತ ಶತ್ರು ವಾಜಪೇಯಿ ಅವರು ನಮ್ಮ ಪ್ರಧಾನಮಂತ್ರಿ. ಈ ಕಾರ್ಯಾಚರಣೆ ನಡೆದಾಗ ನಮ್ಮ ಪಾಯಿಂಟಲ್ಲಿ ಬರಲಿಕ್ಕೆ ಅವರು ಜಸ್ಟ್ 10 ನಿಮಿಷ ಒಂದು ಟೈಮ್ ಕೊಡ್ತಾರೆ ನಮ್ಗೆ. ನಾವು ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲಿಕ್ಕೆ ಒಂದು ಗುಡ್ಡದ ಆಡಿಗೆ ಇಲ್ಲಿ ಏರಿಯಾ ಬರೋರಿಗೆ ಅಲ್ಲಿ ಅವ್ರಿಗೆ ಯಾರೆಲ್ಲಿ ಅಳಗಾಡಬೇಡ ಅಂತಂದು ಟೈಮ್ ಕೊಟ್ಟರು. ಆಯ್ತು ಅಂತ ಅಂದಾಗ ಈ military ನೋಡ್ರಿ ಒಂದು ಹೆಂಗ ಪಿನ್ ಪಾಯಿಂಟ್ ಟು ಪಿನ್ ಅದು ಡಿಸಿಪ್ಲಿನ್ ಮಾಡ್ತೈತೆ ಅಂದ್ರೆ, ಈಗ ಸಾಹೇಬ್ರು ಇಲ್ಲಿ ಎಲ್ಲಿ ಕುಂತಾರ ಅನ್ನೋದು 1 ಇಂಚು ಭಾಗದಲ್ಲಿ ಗುರುಗಣ ಸಾಹೇಬ್ರು ಈಗ ಎಲ್ಲಿ ಕುಂತಾರ ಅನ್ನೋದು ಅಂತ ತೆಗೆದು ಆ ಪಿನ್ ಟು ಪಾಯಿಂಟ್ ಮಿಸ್ ಮಾಡಲ್ದಂಗ ಆ ಜಾಗ ಇಂಡಿಕೇಟ್ ಮಾಡೋ ಆಧುನೀಕರಣ ಇವು ತಾಂತ್ರಿಕತೆ ಆ ಥರ ಅದಾವು. ಕರೆಕ್ಟ್ ಏನು ಸ್ಟೇಜ್ ಇತ್ತಲ್ಲ ಆ ಪಾಯಿಂಟ್ ಅವನಿಗೆ ಗೊತ್ತಾದಾಗ ಕರೆಕ್ಟ್ 5 ನಿಮಿಷ ಆ ಜಾಗಕ್ಕೆ ಬಂದು 23.5 ಕೆಜಿ ಶೆಲ್ಲಿಂಗ್ ಬಂದು ಬಿದ್ದುಬಿಡ್ತಾರೆ. 23.5 ಕೆಜಿ ಶೆಲ್ಲಿಂಗ್ ಬಂದ್ಬಿತ್ತಂದ್ರೆ 1.5 ಕಿಲೋಮೀಟರ್ ಏರಿಯಾ ಅದು ಸ್ಪ್ಲಿಂಟರ್ ಮುಖಾಂತರ ಚಿತ್ರ ಚಿತ್ರ ಮಾಡಿಬಿಡ್ತದೆ. ಅಲ್ಲಿದ್ದ ಅಲ್ಲೇ ಮೆಸೇಜ್ ವೈರ್ಲೆಸ್ ಹೋಗಿ ಸಾಹೇಬ್ ಕೊಟ್ಟ ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಮತ್ತೆ ಇನ್ನೂ ಅರ್ಧ ಗಂಟೆ ಬಿಟ್ಟು ಬಟ್ ಆ ಜಾಗಕ್ಕೆ ಬಂದು ಹೋದ ವಾಜಪೇಯಿ. ಅದನ್ನ ನಾವು ಮರೆತಿಲ್ಲ. ಆಗಿನ ಅಮೆರಿಕದ ಜಾರ್ಜ್ ಬುಷ್ ಇದೇ ವಿಷಯ ಪ್ರಕ್ರಿಯೆ ಬಂದಾಗ ಹೇಳಿದಂತೆ, ಏ ಬಾ ವಾಜಪೇಯಿ, ಸ್ವಲ್ಪ ಮಾತುಕತೆ ಮುಖಾಂತರ ಏನೋ ಬಗೆಹರಿಸೋಣ ಅಂತ ಅಂದ. ವಾಜಪೇಯಿ ಒಂದೇ ಹೇಳಿದಂತೆ, ನಾನು ನನ್ನ ಮನೆಯಲ್ಲಿ ಜಗಳ ಬಿದ್ದೈತಿ, ಈ ಜಗಳ ಬಗೆಹರಿಸೋರಿಗೆ ನಾ ಯಾವ ದೇಶದವ್ರಿಗೆ ಬರಲ್ಲ ಅಂತ ಹೇಳಿದಾಗ ಗಪ್ಚುಪ್ಪ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಎಲ್ಲ ನಾಯಕರು ಕೇಳಿ. ಕಣ್ಣಾರೆ ಇದನ್ನು ನಾವು ನೋಡಿದ್ದು, ಅನುಭವಿಸಿದ್ದೆ. ಈಗ ಕಾರ್ಗಿಲ್ ಐತಲ್ಲ, ಅದು 18,000 ಫೀಟ್ ಹೈಟಲ್ಲಿರೋ ಒಂದು ದೊಡ್ಡ ಗುಡ್ಡ. ಅದ್ರ ಕೆಳಗಡೆ ಇನ್ನೂ ಸಣ್ಣ ಗುಡ್ಡಗಳು ಅವು ಇವು ಅಂತ ಅದಾವ. ಮೇನ್ ಸ್ಟ್ರೈಕ್ ನಡೆದ ಮೈನಸ್ 30ರಿಂದ 40 ಡಿಗ್ರಿ ಇರೋ ವಾತಾವರಣ. ಅಲ್ಲಿ ಸಹಿಸ್ಬೇಕು ಅದನ್ನು. ಆಕ್ಸಿಜನ್ ಇಲ್ಲ. ಮನುಷ್ಯನಲ್ಲಿ ಗಾಳಿಯಲ್ಲಿರೋ ಅಂಶ ಆಕ್ಸಿಜನ್ ಇತ್ತಂದ್ರೆ ಆ ಮನುಷ್ಯಗ ಹಸಿವು, ಏನೋ ಒಟ್ಟು ಹೊಟ್ಟೆ ಪ್ರಕ್ರಿಯೆಗಳು ನಡೀತಾವೆ. ಮೇನ್ ಆಕ್ಸಿಜನ್ ಇಲ್ಲ ಅಂದಮೇಲೆ ಏನು ಹಸಿವು ಆಗುತ್ತೆ ಮನುಷ್ಯಾಗ? ಅದಕ್ಕೆ ಬಿದ್ದಿರೋ ಬರ್ಪ ಸ್ವಲ್ಪ ಹಿಂಗೆ ಹಾಕತ್ತಿದ್ದು ನಾವು. ಸಣ್ಣ ಮಲೇರಿಯಾ ಟ್ಯಾಬ್ಲೆಟ್ ಆ ಹಾಕೊಂಡ್ರೆ ಗಪ್ಚಪ್. ಹಸಿವಿಲ್ಲ, ಏನಿಲ್ಲ, ಊರಿಲ್ಲ, ಉದ್ಮಾನ ಇಲ್ಲ, ಯಾವ ಕಡೆ ನೋಡಿದ್ರು ಎಲ್ಲ ಒಣ ಗುಡ್ಡ, ಗಿಡ ಸಹಿತ ಇಲ್ಲ. ರಾತ್ರಿ ನಡಿಬೇಕಂದ್ರೆ ಇಲ್ಲಿ ಕಾರ್ಯಕ್ರಮ ಯುದ್ಧ ನಡೆಯೋದು ರಾತ್ರಿ. ಇಲ್ಲಿ ಯಾರಿಗೂ ಗೊತ್ತಲ್ಲ, ಹಗಲಿ ನಡಿಬೋದು ಅಂತ ತಿಳ್ಕೊಂಬಿಟ್ರ. ಯುದ್ಧ ನಡೆಯೋದು ರಾತ್ರಿ, ಹಗಲಿ ಏನ್ ನಡಿತೈತಿ? ವಿಮಾನ ಮುಖಾಂತರ ಫೈಟರ್ ನಡೀತಾವ ಹಗಲಿ. ರಾತ್ರಿ ನಡೆಯೋದು ಟ್ಯಾಂಕರು, ಆಮೇಲೆ ಇನ್ಫೆಂಟ್ರಿ ಜೊತೆಗೆ ಮೂವ್ಮೆಂಟ್ ಆಗ್ತಾವಲ್ಲ, ರಾತ್ರಿ ನಡೆಯೋದೇ ಯುದ್ಧ ಅಸಲಿ. ಹಗಲಿ ಮಾತ್ರ ಯಾವ ಥರ ಮೂವ್ಮೆಂಟ್ ಮಾಡ್ದಂಗ ಸ್ಟೇ ಆಗಿರ್ಲೇಬೇಕು. ಇಲ್ಲತ್ತಂದ್ರೆ ನಮ್ಮ ಪ್ರಮಾಣ ಉಳ್ಸಂಗಿಲ್ಲ ಅವರು. ಏರ್ ಸ್ಟ್ರೈಕ್ 200-300 ಕಿಲೋಮೀಟರ್ ಇದ್ದ ಫೋಟೋಗ್ರಫಿ ತಗೊಂಡು ಬಾಂಬಿಂಗ್ ಮಾಡಿ ಲಕ್ಷಣ ಮಾಡೋ ಚಾನ್ಸ್ಗಳು ಇರ್ತಾವೆ.
ಹಿಂಗಿದ್ದಾಗ ನಾವು 12,500 ಫೀಟ್ ಅಲ್ಲಿ ನಾವು ಇದೀವಿ 8 ಜನ. ಹೆಂಗ ಟೈಗರ್ ಇಲ್ಲಿಗೆ ಹೈಟ್ ಹೋಗೋ ಜಾಗ ಇತ್ತಲ್ಲ, ಆ ಜಾಗ ಒಂದು ಬ್ಲಾಕ್ ಮಾಡಿ ಇಲ್ಲಿದ್ದ ಯಾರು ನುಸುಳು ಬಿಡಬಾರ್ದು ಅಂತ ನಮ್ಗೆ ಆದೇಶ ಆಗ್ತದೆ. ಟೋಟಲಿ ಎಲಿಮಿನೇಟಿಂಗ್ ಬೈ ಮೂಮೆಂಟ್ ಅಂತಂದು ಒಂದು ಪ್ರೋಗ್ರಾಮ್ ರೆಡಿ ಮಾಡಿ ಕೋರ್ ಕಮಿಟಿ ವತಿಯಿಂದ ಎಷ್ಟೋ 4 ಬ್ರಿಗೇಡಲ್ಲಿ ಬರೋ ಎಲ್ಲ ರೆಜಿಮೆಂಟ್ಗಳಿಗೆ ಒಂದೊಂದು ಟಾಸ್ಕ್ ಅಂತ ಕೊಟ್ಟಿದ್ರು. ಈ ರೆಜಿಮೆಂಟ್ ಇಲ್ಲಿದ್ದಾಗ ಇದು ಬಂದು ಓನ್ಲಿ ಎಲಿಮಿನೇಟಿಂಗ್ ಮಾಡ್ಬೇಕಂದ್ರೆ ಓನ್ಲಿ ಅಲ್ಲಿ ಹೋಗಿ ಅದು ಲೈಟಿಂಗ್ ಮಾಡ್ಬೇಕು. ಲೈಟಿಂಗ್ ಹೆಂಗೆ ಹಾರಾಡ್ತ ಹಿಂಗೆ ಬೀಳ್ತೈತಲ್ಲ, ಬೀಳೋ ಟೈಮಲ್ಲಿ ಬೆಳಕಿಗೆ ಈ 4 ಕಡೆದ್ದು ಮತ್ತೆ ಅವ್ರು ಫೈರ್ ಮಾಡ್ಬೇಕು. ಹಿಂಗೆ ಇದು ಮಾಡ್ಕೊಂತ ಮೂಮೆಂಟ್ ನಡೀತದೆ. ಅದು ನಡೀತಾ ನಡೀತು. ನಮ್ಮ ಸೈನಿಕರು ಅದರಲ್ಲಿ ಭಾಳ ಜನ ಲುಕ್ಷಣ ಆಗತ್ತಿದ್ರೆ. ಅವಾಗ ಮತ್ತೊಮ್ಮೆ ಕೋರ್ ಕಮಾಂಡರ್ ಮೀಟಿಂಗ್ ಕರೆದು ಈ ಏರ್ ಫೋರ್ಸ್ ಚೀಫು ನಾವೆಲ್ಲರೂ ಅವ್ರನ್ನ ಕರೆಸಿ ಯುದ್ಧ ವಿಮಾನಗಳು ಕರೆಸಿದ್ರಲ್ಲಿ. ಮಿಗ್ 29 ಅಂತಂದು ತೇಜಸ್ ಯುದ್ಧ ವಿಮಾನ ಅದು. ಅದ್ರ ಸ್ಪೀಡ್ ಅಂದರೆ ಎಷ್ಟೋ ಸಾವಿರ ಕಿಲೋಮೀಟರ್ ದೂರ ಇದೆ. ಯಾಕಂದ್ರೆ ಅದರ ನಡುವೆ ನಮ್ಮಲ್ಲಿ ಲುಕ್ಷಣ ಆಗೋದು ನೋಡ್ಲಾರ್ದ ಅಫ್ಸರ್ಸ್ ಡಿಸೈಡ್ ಮಾಡಿಬಿಟ್ರು, ಬೇಡ ಇವ್ನ ಅಮಾಯಕ ಮೂವ್ ಮಾಡಿ ಕೊಲ್ಲೋದು ಬೇಡ. ಯಾಕಂದ್ರೆ ಒಂದೊಂದು ಹೆಜ್ಜೆ ನಾವು ಅಲ್ಲಿ ಮೂವ್ ಮಾಡೋಕಾದ್ರೆ ಹಗಲಿ ರಾತ್ರಿ ಕಳೆದೀವಿ. ಒಂದು ಹೆಜ್ಜೆ ಕುಂಟೆ ಹೆಜ್ಜೆ ಹಂಗೆ ಕುತ್ಕೊಂಡು ನೀವು ಮುಗ್ಯಾಡ್ ಕುಂತಿರ್ತಾವಲ್ಲ, ಒಂದೊಂದು ಹಗಲಿ ರಾತ್ರಿ ಒಳ್ಳೆ ರಾತ್ರಿ ಆಗ್ಬೇಕಂದ್ರೆ ಮತ್ತೆ ಸ್ವಲ್ಪ ಮೂಮೆಂಟ್ ಎತ್ತಂದ್ರೆ ಬೀಳ್ತಾ ಇದ್ದಾವೆ ಮೇಲಿದ್ದ ಗುಂಡುಗಳು. ಏನು ಮಾಡ್ತಾರೆ, ನಡೆಯಂಗಿಲ್ಲ. ನಡೀತು ಪ್ರೋಗ್ರಾಮ್. ನಮ್ಗೆ ಆ ಪಾಯಿಂಟಲ್ಲಿ ಕೊಟ್ಟರು. ನಮ್ಮ ಜೊತೆಗೆ ಸಾಹೇಬ್ ಇದ್ದಾರೆ, ನಮ್ಮ ಜೊತೆಗೆ ಲೆಫ್ಟಿನೆಂಟ್ ಯಾದವ್ ಸಾಹೇಬ್ ಅಂತಂದು ಯಂಗ್ ಅಫ್ಸರ್ ನಾವು ಇದ್ವಿ. ವೈರ್ಲೆಸ್ ನನ್ನ ಕಡೆ ಇತ್ತು. ನಾವೇನು ಮಾಡಿದ್ವಿ ಅಲ್ಲಿ, ಯಾಕಂದ್ರೆ ಬಾರ್ಡ್ರ್ 12 ಕಿಲೋಮೀಟರ್ ದೂರ ಇದೆ ಅಲ್ಲಿದ್ದ ನಾವಿರೋ ಪಾಯಿಂಟ್ ಬಾರ್ಡ್ರ್. ಪ್ರತಿ ಬಾರ್ಡ್ರಲ್ಲಿ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ ಅಂತಂದು ವೈರ್ಲೆಸ್ ಸೆಟ್ಗಳು ಇರ್ತಾವೆ, ಅವ್ರ ತಲೆ ಇರ್ತಾವೆ, ನಮ್ಮ ತಲೆ ಇರ್ತಾವೆ. ಕೆಲವು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ಗಳು ಅವು ಇಂಟರ್ಸೆಪ್ಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇರ್ತಾವೆ. ಅಂದರೆ ಅವಕ್ಕೆ ಗೊತ್ತಾಗ್ಬಿಡುತ್ತೆ ಇವ್ರ ಮೂಮೆಂಟ್, ಓ ಇಲ್ಲಿ ವೈರ್ ಹಿಂಗೆ ಮಾಡಕತ್ತಾನೆ, ಹಿಂಗೆ ಮಾಡಕತ್ತಾನೆ, ಹಿಂಗೆ ಕಳ್ಸ್ಬೇಕಂತಂದು. ನಾವೇನು ಮಾಡಿದ್ವಿ, ತಮಿಳಲ್ಲಿ ಮಾತಾಡ್ತಿದ್ವಿ. ತಮಿಳಲ್ಲಿ ಮಾತಾಡಿದ್ರೆ ಅದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ, ಅದು ಗೊತ್ತಾಗತ್ತಲ್ಲ, ನಮ್ಮ ಇದ್ರಲ್ಲಿ ನಾವು ಬಳಸ್ತಾ ಇದ್ವಿ. ಅವನು ಲೆಫ್ಟಿನೆಂಟ್ ಏನು ಮಾಡ್ಯಾನ, ಅವತ್ತು ಪಾಯಿಂಟ್ ಜಾಗ ಚೇಂಜ್ ಮಾಡಿ ಇಲ್ಲದ ಈ ಪಾಯಿಂಟ್ ಬಿಟ್ಟು ಇನ್ನೊಂದು ಕಡೆ ಅಲ್ಲಿ ಹೋಗ್ರಿ ಅಂತಂದು ಹೇಳ್ಯಾರ. ಸೀದಾ ವೈರಸ್ ಅಲ್ಲಿ ಇಟ್ಟಿಂದೆ ತಗೊಂಡು ಬಡ ಬಡ ಇಂಗ್ಲೀಷಲ್ಲಿ ಹೇಳ್ಬಿಟ್ಟ, ಯಾವ ಪ್ಲೇಸಲ್ಲಿ ಇದೀವಿ ಅನ್ನೋದು GR ತೋರಿಸಿ ಅಂದ್ರೆ ಈ ಪಾಯಿಂಟ್ ನಾವು ಇಲ್ಲಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತಾಗ ನಮ್ಮ ಕೆಳಗಿನವ್ರಿಗೆ ಆ ವಿಷಯ ಕರೆಕ್ಟ್. ಏನು ಸರ್ ಇಂಗ್ಲೀಷಲ್ಲಿ ಮಾತಾಡ್ಬಿಟ್ರಲ್ಲ, ಅಲ್ಲಿ ಎಲ್ಲ ಸಮಸ್ಯೆ ಅದಾವ ಅಂತ ನಾವೆಲ್ಲರೂ ತಮಿಳು ತೆಲುಗು ಕನ್ನಡ ಇದ್ದವ್ರು ಮಾತಾಡಿ ಬೈದ್ವಂದ್ರೆ, ಏ ನೈ ಬೈ ಸಾರಿ ಅಂತ ಅಂದ. ಸಾರಿ ಅಂತ 10 ನಿಮಿಷ ಆಗಲಿಲ್ಲ, ಸ್ಟಾರ್ಟ್ ಆಗ್ಬಿಡುತ್ತೆ ಅಲ್ಲಿದ್ದ ಶೆಲ್ಲಿಂಗ್.
23.5 ಕೆಜಿ ಶೆಲ್ಲುಗಳು 12 ಕಿಲೋಮೀಟರ್ ದೂರದಿಂದ ಬರಕತ್ಬಿಟ್ಟು ಎಲ್ಲಿ ಹೋಗ್ತೀರಿ? ಗುಡ್ಡಿಲ್ಲ, ಗಮಟಿಲ್ಲ, ಆ ಗಿಡ ಇಲ್ಲ. ಈ ಪಡಗುಗಳು ಏನಿದ್ದು ಸ್ವಲ್ಪ ಬಂಡೆಕಲ್ಲು ಇದ್ದು ಇವೆ. ಇದು ಗಳಗಡೆ ಹೋಗ್ತಾರೆ ಇಳುತ್ತಾನೆ, ನೀವು ಯಾರು ಉಳಿಯಲ್ಲ ಅಂತಂದು ಇದು ಮಾಡಿದಾಗ ಹುಡುಗರು ಗಾಬರಿ ಆಗತ್ತದ. ಗಾಬರಿ ಆಗಿ ಏನಿಲ್ಲ, ನಿಮ್ಮ ಮತ್ತೆ ಜೀವ ಉಳಿಯುವ ಅಂತಂದ್ರೆ ಇದ್ರ ನಿಮ್ಮ ಅಂದಾಗ ಹೋಗಿ ಒಳಕ ಅಡಿಗೆ ಆಮೇಲೆ ಬಂದು ಸಾರಿ ಭಯ ಮನುಷ್ಯ ಗಲ್ತಿ ಹೋಗಿ ಅಂತ, ಗಲ್ತಿ ತಡಿ ಮಾಕಿ ಅವನ್ನ ಜೀವ ತಂದಿಲ್ಲ ಮಗನ ಅಂತಂದು ಸಿಟ್ಟಿಗೆ ಹಿಂಗೆ ಇದ್ದವ ದಡದ ಬೇದ್ಬಿಟ್ಟು ನಾನು ಬೇತ್. ನಾವು ನಮ್ಮ ಜೊತೆಗಿರೋ ಹುಡ್ರು ಭಯ ನನ್ನ ಲವರ್ ಲೆಟರ್ ಬಂದಲ್ಲ, ನಾ ಹೆಂಗೆ ಹೋಗೋದು ಊರಿಗೆ ಅಂದಲ್ಲಿ, ಜೀವ ಉಳ್ತೇನೆ ಲವರ್ ಇರ್ತಾಳ, ಹೆಂಡ್ತಿನ ಇರ್ತಾಳ, ಜೀವ ಉಳ್ಸಕ್ಕೆ ಫಸ್ಟ್ ಅಂತಂದು ಹೇಳಿದಾಗ ಆತಣ ಆತಣ ಅಂತಂದು ಸಿಟ್ಕೊಳ್ಬಾರ್ದು ಸಿಟ್ಕೊಳತ್ತ ಕಕ್ಕಂದು ಗೌಳ 6:30 6:45 ಆಗ್ಬಿಡ್ತು. ಬಾಟಿ ತಿಂಗಿದೆ ಕತ್ಲ, ಎಲ್ಲಿ ಹೋಗ್ತೀವಿ? ಬರೀ ಸಣ್ಣ ಎಲ್ಲ ಗಾಬರಿ ಆಗ್ಬಿಟ್ರ. ಮತ್ತೆ ಪಾಯಿಂಟಲ್ಲಿ ಹೋಗ್ಬೇಕಲ್ಲಿ ಎಲ್ಲ ಇಟ್ಟುಬಿಟ್ಟಂತ ಗನ್ನುಗಳು ಏನಿಲ್ಲ ಅಂತ ಅಂದ್ರೆ ಖಾಲಿ ಕೂಡ ಚಾನ್ಸೇ ಇಲ್ಲ. ಒಂದ್ರಿಂದ ಮಗ ಹತ್ತ ಹೆಚ್ಚಲ್ಲಿ ಹೆಚ್ಚಲ್ಲಿ ಓಕೆ. ಮತ್ತೆ ಪಾಯಿಂಟಲ್ಲಿ ನಾವು ಖಾಲಿಗೆ ಹೋಗ್ಬೇಕು, ಚಳಿ ಐತಿ. ಆಮೇಲೆ ಪಾಯಿಂಟ್ ಹಂಗಿದೆ ಅದ. ಹಿಂಗಾಗಿ ಅಲ್ಲಿ ನಡೆದಾಗ ಮುಟ್ಕೊಂಡ್ವಿ. ಮತ್ತು ಅವ ಕ್ಯಾಪ್ಟನ್ ಸಾಬ್ ನರಮ ಆಗಿಬಿಟ್ಟವ. ನಡೆದ ಮರನೇ ದಿವಸ ಮತ್ತೆ ನಮ್ಮ ಟೈಯರಿನ ಮೇಲೆ ನಮ್ಮ ಹೆಲಿಕಾಪ್ಟರ್ ಬಂದು ಇದರಲ್ಲಿದ್ದ, ಶ್ರೀನಗರಲ್ಲಿದ್ದ ಹೆಲಿಕಾಪ್ಟರ್ ಬಂದಂತ ಬರೀ ಹಿಂಗ್ ನೋಡ್ಕೊಂಡು ಹೋಗ್ಬೇಕಂತ ಬಂದಾಗ ನಾವು ಉದಿಸಿಟ್ಟ ಮಿಸೈಲ್ ಇವೇನು ಮೇಲಿದ್ವಲ್ಲ ನಮ್ಮ ಪೋಸ್ಟಲ್ಲಿ, ಅವನು ಈ ಥರ ಹೂ ಬಾಣ ಥರ ಹಚ್ಚಿಬಿಟ್ಟು. ಹಚ್ಚಿದಾಗ ವಿಮ ಹೆಲಿಕಾಪ್ಟರ್ ಪಂಜು ಉರಿತಾವಲ್ಲ, ಪಂಜು ಥರ ಉರಿದು ಕೆಳಗೆ ಬಿತ್ತು. ಮುಂಜಾನೆ 11:30 ಟೈಮ್, ಹೆಂಗಾರು ಪರಿಸ್ಥಿತಿ.